ನಮಸ್ಕಾರ ರೈತ ಮಿತ್ರರೇ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಪರಂಗಿ ಗಿಡಕ್ಕೆ ಅಗತ್ಯವಾದ ಸ್ಪ್ರೇನ ಹೇಳ್ತೀನಿ ಅಂತ. ನೋಡಿ, ಇದು ಬಂದ್ಬಿಟ್ಟು syngenta ಅವ್ರದ್ದು isabion ಅಂತ. ನೋಡಿ, ಇದ್ರೊಳಗಡೆ ಬಂದ್ಬಿಟ್ಟು ನಿಮಗೆ ಅಮಿನೋ ಆಸಿಡ್, ಇದು ಬಂದ್ಬಿಟ್ಟು ಬಯೋಸ್ಟಿಮ್ಯುಲೆಂಟು, ಇದು ಬಂದ್ಬಿಟ್ಟು ನಿಮಗೆ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಇನ್ಸೆಕ್ಟಿಸೈಡ್ ಕೂಡ ಇದರೊಳಗಡೆ ತರ್ಟಿ ಸೆವೆನ್ ಪರ್ಸೆಂಟ್ ಇದೆ ನಿಮಗೆ. ಇದನ್ನು two M L per litre ಹಂಗೆ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಸ್ಪ್ರೇ ಮಾಡಿದ್ರೆ ನಿಮಗೆ ಸ್ವಲ್ಪ ಗ್ರೋತ್ ಕಾಣುತ್ತೆ. ನನಗೆ ನೋಡಿ, ಗ್ರೋತ್ ನನಗೆ ಕಡಿಮೆ ಇದೆ ಅಂತ ಅನ್ನೋ ಅಂತ ಅನ್ನಿಸ್ತು. ಕೆಲವೊಂದು ಗಿಡಗಳು ನೋಡಿ, ಒಂದು ಸ್ವಲ್ಪ ಇದು ಬಂದ್ಬಿಟ್ಟು ಗ್ರೋತ್ ಆಗಿಲ್ಲ, ಅದೇ ಥರ ಇವೆಲ್ಲ ಗ್ರೋತ್ ಆಗಿದೆ. ಬಟ್ ಆದರೂ ಕೂಡ ನಮಗೆ ಇನ್ನೊಂದು ಸ್ವಲ್ಪ ಗ್ರೋತ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ಬಯೋಸ್ಟಿಮ್ಯುಲೆಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು. ನೋಡಿ, ಇದು ಒಂದೇ ಗಿಡದಲ್ಲಿ ನನಗೆ ಎರಡು ಕವಲುಗಳು ಹೊಡೆದಿದೆ. ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ಆದರೂ ಕೂಡ ಇನ್ನೂ ಸ್ವಲ್ಪ ಗ್ರೋತ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇಸಾಬಿನ್ನ ನಾವೀಗ ಸ್ಪ್ರೇ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಮೈಕ್ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಬರೀ ಸ್ಟಿಮ್ಯುಲೆಂಟ್ ಕೊಟ್ಟರೆ ಸಾಕಾಗಲ್ಲ, ಅದ್ರ ಜೊತೆಗೆ ಏನಾದರೂ ಕೂಡ ಅದಕ್ಕೆ ಪೋಷಕಾಂಶಗಳನ್ನು ಪೂರೈಕೆ ಮಾಡಬೇಕಾಗತ್ತೆ. ಮಾಡಿದ್ರೆ ನಿಮಗೆ ಗ್ರೋತಲ್ಲಿ ಚೆನ್ನಾಗಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ನೋಡಿ, ಈ ಥರ ಎಲ್ಲ ಎಲೆಗಳ ಮೇಲೂ ಕೂಡ ಸ್ಪ್ರೆಡ್ ಆಗೋ ಥರ ಸ್ಪ್ರೇ ಮಾಡ್ಕೊಬೇಕು. ನೋಡಿ, ಈ ಥರ ಸಂಪೂರ್ಣವಾಗಿ ಎಲ್ಲ ಎಲೆಗಳ ಮೇಲೂ ಕೂಡ ಸ್ಪ್ರೇ ಮಾಡಿದ್ರೆ ಫೋಟೋಸಿಂಥಸಿಸ್ ಆಗಿ ನಿಮಗೆ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರೊಳಗೆ ಮಾ ಇರುವಂಥ ಇನ್ಸೆಕ್ಟಿಸೈಡ್ ಬಂದ್ಬಿಟ್ಟು ಇದು ಪ್ರೊಟೆಕ್ಷನ್ ಅಂತೇಳಿದ್ರೆ ಯಾವುದು ಕೂಡ ರೋಗ ಬರ್ದಲ್ಲೇ ಇರೋದಕ್ಕೆ, ಎಲ್ಲೋ ಮುದ್ರು ಬರ್ದಲ್ಲೇ ಇರೋದಕ್ಕೆ ಇನ್ಸೆಕ್ಟಿಸೈಡ್ ಕೂಡ ಇದರೊಳಗಡೆ ಇಂಪ್ಲಿಮೆಂಟ್ ಆಗಿದೆ. ಅದ್ರ ಜೊತೆಗೆ ಜಿಂಕ್ ಮತ್ತು ಬೋರಾನ್ ಕಾಂಬಿನೇಷನ್ ಇರೋಂಥದ್ದು ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಮಲ್ಟಿ ನ್ಯೂಟ್ರಿಯೆಂಟ್ ಇರೋಂಥದ್ದು ಕೂಡ ನೋಡಿ ಡಿಸ್ಪ್ಲೇ ಮಾಡ್ತಾಯಿದ್ದೀನಲ್ಲ, ಇದನ್ನು ನೀವು ಹಾಕಿದ್ದೇನೆ.